ಬಿಜೆಪಿ ಕಾಂಗ್ರೆಸ್ ಬೆನ್ನಲ್ಲೇ ಜೆಡಿಎಸ್ ರೆಸಾರ್ಟ್ ರಾಜಕೀಯ ಶುರುವಾಗಿದೆ. Mysore ಹೊರವಲಯದ ಜಲ್ಮಹಲ್ ರೆಸಾರ್ಟ್ನಲ್ಲಿ ತೆನೆ ಲೀಡರ್ಸ್ ಬೀಡು ಬಿಟ್ಟಿದ್ದಾರೆ. ನಿನ್ನೆ ರಾತ್ರಿ ಜೆಡಿಎಸ್ ಮುಖಂಡರಿಗೆ ಕುಮಾರಸ್ವಾಮಿ ಔತಣಕೂಟ ಏರ್ಪಡಿಸಿದ್ರು. ನಮಗ್ಯಾಕೆ ರೆಸಾರ್ಟ್ ರಾಜಕೀಯ ಎನ್ನುತ್ತಲೇ ರೆಸಾರ್ಟ್ನಲ್ಲಿ ರಣತಂತ್ರವನ್ನ ರೂಪಿಸ್ತಾ ಇದ್ದಾರೆ. ಮಗನ ಸಿನಿಮಾ ಸಮಾರಂಭ ಔತಣಕೂಟ ಹೆಸರಿನಲ್ಲಿ ರೆಸಾರ್ಟ್ನಲ್ಲಿ ಸಭೆ ನಡೆಸಲಾಗ್ತಾ ಇದೆ. ಕಾರ್ಯಕ್ರಮಕ್ಕೆ ಜೆಡಿಎಸ್ನ ಬಹುತೇಕ ನಾಯಕರು ಆಗಮಿಸಿದ್ರು. ಮೈತ್ರಿ ಸರ್ಕಾರವನ್ನ ಆಪರೇಷನ್ ಕಮಲ ಭೀತಿ ಕಾಡುತ್ತಿದೆಯಾ ಅನ್ನುವಂಥ ಪ್ರಶ್ನೆ ಮೂಡಿದೆ. ಆಪರೇಷನ್ ಕಮಲದ ವಿಚಾರವಾಗಿ ಚರ್ಚೆಯನ್ನ ನಡೆಸಲಿಕ್ಕೆ ಸಭೆ ಸೇರಲಾಗಿತ್ತು ಮತ್ತು ರೆಸಾರ್ಟ್ ರಾಜಕೀಯದ ಅನಿವಾರ್ಯತೆ ನಮಗಿಲ್ಲ, ರೆಸಾರ್ಟ್ ರಾಜಕೀಯದ ಬಗ್ಗೆ ರಾಜ್ಯದ ಜನತೆ ಬೇಸರಗೊಂಡಿದ್ದಾರೆ ಅನ್ನುವಂಥ ಮಾತುಗಳನ್ನಾಡ್ತಲೇ ಕುಮಾರಸ್ವಾಮಿ ಅವರ ರೆಸಾರ್ಟ್ ರಾಜಕೀಯವನ್ನ ಮಾಡ್ತಾ ಇದ್ದಾರೆ ಅನ್ನುವಂಥ ಪ್ರಶ್ನೆ ಇಲ್ಲಿ ಉದ್ಭವವಾಗ್ತಾ ಇದೆ. ಮಗನ ಸಿನಿಮಾ ಸಮಾರಂಭ ಔತಣಕೂಟ ಹೆಸರಿನಲ್ಲಿ ರೆಸಾರ್ಟ್ನಲ್ಲಿ ಸಭೆ ನಡೆಸಲಾಯಿತು. ಸಭೆಯಲ್ಲಿ ಪ್ರಮುಖ ವಿಚಾರಗಳ ಕುರಿತಂತೆ ಚರ್ಚೆ ನಡೆಸಲಾಗಿದೆ ಅನ್ನುವಂಥ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. Mysore ಹೊರವಲಯದ ಜಲ್ ಮಹಲ್ ರೆಸಾರ್ಟ್ನಲ್ಲಿ ತೆನೆ ಲೀಡರ್ಸ್ ಬೀಡು ಬಿಟ್ಟಿದ್ದಾರೆ. ನಿನ್ನೆ ರಾತ್ರಿ ಜೆಡಿಎಸ್ ಮುಖಂಡರಿಗೆ ಔತಣಕೂಟ ಏರ್ಪಡಿಸಿದ್ದಂತ ಕುಮಾರಸ್ವಾಮಿ ಅವರು ನಮಗ್ಯಾಕೆ ರೆಸಾರ್ಟ್ ರಾಜಕೀಯ ಅನ್ನುವಂಥ ಮಾತುಗಳನ್ನ ಕೇವಲ ಮಾತಿಗೆ ಮಾತ್ರ ಸೀಮಿತವಾಗಿಸಿಕೊಂಡಿದ್ದಾರೆ. ರೆಸಾರ್ಟ್ ರಾಜಕೀಯಕ್ಕೆ ಈಗ ಜೆಡಿಎಸ್ ಕೂಡ ಮುಂದಾಗಿರುವಂಥದ್ದು. ಮಗನ ಸಿನಿಮಾ ಸಮಾರಂಭ ಔತಣಕೂಟ ಹೆಸರಿನಲ್ಲಿ ರೆಸಾರ್ಟ್ನಲ್ಲಿ ಸಭೆ ನಡೆಸಲಾಗಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸುರೇಶ್. ಸುರೇಶ್, ನಮಗ್ಯಾಕೆ ರೆಸಾರ್ಟ್ ರಾಜಕಾರಣ, ರೆಸಾರ್ಟ್ ರಾಜಕೀಯದ ಅನಿವಾರ್ಯತೆ ಜೆಡಿಎಸ್ ಇಲ್ಲ ಅಂತ ಹೇಳ್ಕೊಳ್ತಲೇ ರೆಸಾರ್ಟ್ ರಾಜಕೀಯಕ್ಕೆ ಕುಮಾರಸ್ವಾಮಿ ಮುಂದಾದ್ರ ಅಂತ?
ಖಂಡಿತವಾಗ್ಲೂ ಲಿಖಿತ. ಯಾಕಂದ್ರೆ ಒಂದು ರೆಸಾರ್ಟ್ ರಾಜಕೀಯದ ಒಂದು ಗಾಳಿ ಇದೀಗ ಮೈಸೂರಿನತ್ತ ಒಂದು ಬೀಸಿದೆ ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ ಈಗಾಗಲೇ ಮೈತ್ರಿ ಸರ್ಕಾರದಲ್ಲಿ ಒಂದು ಕಡೆ ಬಿಜೆಪಿ ಒಂದು ಆಪರೇಷನ್ ಕಮಲ ಮಾಡೋದಕ್ಕೆ ಮುಂದಾದ್ರೆ, ಮೈತ್ರಿ ಸರ್ಕಾರದ ಒಂದು ಭಾಗವಾದಂತ ಕಾಂಗ್ರೆಸ್ ಕೂಡ ಒಂದು ರಾಜಕೀಯದ ಒಂದು ಗಾಳವನ್ನ ಉಳಿಸೋದಕ್ಕೆ ಒಂದು ಪ್ಲಾನ್ ಗಳನ್ನ ಮಾಡ್ಕೋತಿದ್ರು. ಇನ್ನು ನಾವು ಯಾವುದೇ ಕಾರಣಕ್ಕೂ ರೆಸಾರ್ಟ್ ರಾಜಕೀಯ ನಾವು ಮಾಡೋದಿಲ್ಲ ಅನ್ನೋ ಒಂದು ಸ್ಟೇಟ್ಮೆಂಟ್ ಅಂತ ನಿನ್ನೆ ಮಧ್ಯಾಹ್ನವಷ್ಟೇ ಕುಮಾರಸ್ವಾಮಿ ಅವರು ಕೂಡ ಮೈಸೂರಿನಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಆದ್ರೆ ತನ್ನ ಮಗನ ಒಂದು ಕಾರ್ಯಕ್ರಮದ ಒಂದು ಮೂಲಕವಾಗಿ ಇದೀಗ ರೆಸಾರ್ಟ್ ರಾಜಕೀಯಕ್ಕೆ ಒಂದು ರೀತಿಯಲ್ಲಿ ಗಾಳ ಹಾಕ್ತಾ ಇದಾರ ಒಂದು ತಮ್ಮ ಒಂದು ಬೇರೆ ಇನ್ನಿತರ ಒಂದು ಶಾಸಕರಿಗೆ ಅನ್ನೋ ಒಂದು ಅನುಮಾನಗಳು ಕೂಡ ಕಾಡ್ತಿರುವಂತದ್ದು. ಯಾಕಂದ್ರೆ ಮೈಸೂರಿನ ಹೊರವಲಯದಲ್ಲಿ ಈಗಾಗಲೇ ಇರುವಂತ 37 ಒಂದು ಶಾಸಕರೇನಂದ್ರೆ ಎಲ್ಲರೂ ಕೂಡ ಬರ್ಬೇಕು ಕಾರ್ಯಕ್ರಮಕ್ಕೆ ಅಂತೇಳಿ ಮಗನ ಕಾರ್ಯಕ್ರಮಕ್ಕೆ ಕರೆಸ್ಕೊಂಡು ಈಗ ಔತಣಕೂಟದ ಒಂದು ನೆಪದಲ್ಲಿ ಒಂದು ರೀತಿಯಲ್ಲಿ ಎಲ್ಲರನ್ನೂ ಕೂಡ ಒಗ್ಗೂಡಿಸುವ ಒಂದು ಕೆಲಸವನ್ನ ಕುಮಾರಸ್ವಾಮಿ ಅವರು ಮಾಡ್ತಿದ್ದಾರೆ. ಒಂದು ಕಡೆ ಕಾಂಗ್ರೆಸ್ ಮತ್ತೆ ಕಮಲ ಇಬ್ಬರು ಕೂಡ ಒಂದು ರೀತಿಯಲ್ಲಿ ಭಯಭೀತರಾಗಿದ್ರೆ, ಎಲ್ಲಿ ನಮಗೆ ಆಪರೇಷನ್ ಕಮಲ ಭೀತಿ, ಆಪರೇಷನ್ ಹಸ್ತದ ಭೀತಿ ಅಂತಿದ್ರೆ, ಮತ್ತೊಂದು ಕಡೆ ಜೆಡಿಎಸ್ಗೂ ಕೂಡ ಒಂದು ಭೀತಿ ಕಾಡ್ತಾ ಇದೆ ಅನ್ನೋ ಒಂದು ಪ್ರಶ್ನೆ ಇಲ್ಲಿ ಮೂಡುತ್ತೆ. ಯಾಕೆಂದ್ರೆ ಸದ್ಯ ಈಗ ಎಲ್ಲರನ್ನೂ ಕೂಡ ಒಗ್ಗೂಡಿಸಿ ಯಾರ್ಯಾರಿಗೆ ಒಂದು ಆಪರೇಷನ್ ಕರೆಗಳು ಬಂದಿದೆ ಎಲ್ಲರ ಒಂದು ಮಾಹಿತಿಗಳನ್ನು ಕೂಡ ಕುಮಾರಸ್ವಾಮಿ ಅವರು ಕಲೆ ಹಾಕೋತಾ ಇದ್ದಾರೆ. ಮಾತ್ರ ಅಲ್ಲ, ಇವತ್ತು ಕೂಡ ಅಂದ್ರೆ 25 ರೂಮ್ಗಳನ್ನ ಅಲ್ಲಿ ಎಲ್ಲರೂ ಕೂಡ ಜಲ್ಮಹಲ್ನಲ್ಲಿ ಬುಕ್ ಮಾಡಿರುವಂತದ್ದು. ಸದ್ಯ ಕೇವಲ ಇವತ್ತು ಒಂದು ದಿನ ಮಾತ್ರ ಇರ್ತಾರ ಅಥವಾ ಇವತ್ತು ಕೂಡ ಅಲ್ಲೇ ಇದ್ದು ಏನಾದ್ರು ಒಂದು ರಾಜಕೀಯ ತಂತ್ರಗಳನ್ನೇನಾದ್ರೂ ಮಾಡ್ತಾರಾ ಅಂತೇಳಿ ಆ ಪ್ರಶ್ನೆಯನ್ನು ಕೂಡ ಮೂಡಿರುವಂತದ್ದು. ಸದ್ಯದ ಮಟ್ಟಿಗೆ ಎಲ್ಲರೂ ಕೂಡ ಇರುವಂತ ಒಂದು 30ಕ್ಕೂ ಹೆಚ್ಚು ಶಾಸಕರು ಎಲ್ಲರೂ ಕೂಡ ಒಂದೇ ಕಡೆ ಈಗಾಗಲೇ ಜಮಾವಣೆಗೊಂಡಿದ್ದಾರೆ. ಕುಮಾರಸ್ವಾಮಿ ಎಲ್ಲರ ಬಳಿ ಕೂಡ ಈಗಾಗಲೇ ಒಂದು ಮಾಹಿತಿಗಳನ್ನು ಕೂಡ ಕಲೆ ಹಾಕಿರುವಂತದ್ದು. ಲಿಖಿತ,
ಓಕೆ ಸುರೇಶ್, ಈಗ ಆಪರೇಷನ್ ಕಮಲ ಠುಸ್ ಆಗಿರಬಹುದು, ಆದ್ರೆ ಇದು ಕೇವಲ ತಾತ್ಕಾಲಿಕ ಮಾತ್ರ ಅನ್ನುವಂಥ ಒಂದು ಆತಂಕ ದೋಸ್ತಿಗಳಲ್ಲಿರುವಂಥದ್ದು. ಹಾಗಾಗಿ ತಮ್ಮ ತಮ್ಮ ಶಾಸಕರನ್ನ ಭದ್ರಪಡಿಸಿಕೊಳ್ಳುವಂಥ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ಸೊ ಜೆಡಿಎಸ್ ಈ ಒಂದು ಕೆಲಸಕ್ಕೆ ಯಾವ ರೀತಿಯಾಗಿ ಮುಂದಾಗ್ತಿದೆ ಮತ್ತು ಯಾವೆಲ್ಲ ಪ್ರಮುಖ ವಿಚಾರಗಳಿಗೆ ಸಂಬಂಧಪಟ್ಟಂತೆ ರೆಸಾರ್ಟ್ ನಲ್ಲಿ ಚರ್ಚೆಗಳನ್ನ ನಡೆಸಲಾಗ್ತಿದೆ ಅಂತ?
ಲಿಖಿತ ಒಂದು ಇಲ್ಲಿ ನೋಡೋದಾದ್ರೆ ಒಂದು ಭಯ ಕಾಡ್ತಾ ಇದೆ ಕುಮಾರಸ್ವಾಮಿ ಅವರಿಗೆ. ಯಾಕೆ ಅಂತಂದ್ರೆ ಪ್ರಮುಖವಾಗಿ ಈಗಾಗ್ಲೇ ಆಪರೇಷನ್ ಕಮಲ ಎಲ್ಲೊಂದ್ ಕಡೆ ಟುಸ್ ಆಗಿರ್ಬೋದು, ಆದ್ರೆ ಏನ್ ನಾಲ್ವರು ಶಾಸಕರು ಈಗಾಗ್ಲೇ ಒಂದು ಕಾಂಗ್ರೆಸ್ನ ಒಂದು ಸಭೆಗೂ ಈಗಾಗಲೇ ಗೈರಾಗಿದ್ದಾರೆ. ಅವರ ಒಂದು ಅತೃಪ್ತತೆ ಏನಾದ್ರೂ ಹೆಚ್ಚಿನದಾಗಿ ಆದ್ರೆ ಮತ್ತೆ ಜೆಡಿಎಸ್ ನ ಶಾಸಕರು ಕೂಡ ಗಾಳ ಹಾಕುವಂತ ಒಂದು ಸಾಧ್ಯತೆಗಳಿರುವಂತದ್ದು. ಹಾಗಾಗಿ ತಮ್ಮ ಶಾಸಕರನ್ನು ಕೂಡ ಭದ್ರಪಡಿಸಿಕೊಳ್ಳುವಂತ ಒಂದು ಜವಾಬ್ದಾರಿ ಕುಮಾರಸ್ವಾಮಿ ಅವರ ಮೇಲಿರುವಂತದ್ದು. ಸದ್ಯ ಈಗಾಗಲೇ ರೆಸಾರ್ಟ್ ನಲ್ಲಿ ನಡೀತಿರುವಂತ ಒಂದು ಮಾತುಕತೆ ವಿಚಾರವಾಗಿ ಯಾರ್ಯಾರು ಬಿಜೆಪಿಯ ನಾಯಕರು ಜೆಡಿಎಸ್ ನ ಒಂದು ಶಾಸಕರನ್ನ ಸಂಪರ್ಕ ಮಾಡಿದ್ದಾರೆ, ಏನೇನು ಆಫರ್ ಗಳನ್ನ ಕೊಟ್ಟಿದ್ದಾರೆ, ಯಾರ್ಯಾರು ಹೋಗುವ ಒಂದು ನಿರೀಕ್ಷತೆ ಇದೆ, ಮತ್ತೆ ಹೋಗುವ ಒಂದು ಸಂಭವ ಯಾರ್ಯಾರಲ್ಲಿದೆ ಅವರನ್ನು ಕೂಡ ಹೆಚ್ಚಿನ ವಿಚಾರಣೆ ಮಾಡ್ತಿರುವಂತದ್ದು, ಮಾಹಿತಿಗಳನ್ನ ಕಲೆ ಹಾಕ್ತಿರುವಂತದ್ದು, ಈ ರೀತಿಯಾಗಿ ಚರ್ಚೆಗಳು ನಡೀತಿದೆ. ಜೊತೆಗೆ 25 ರೂಮ್ಗಳನ್ನ ಬುಕ್ ಮಾಡಿ ಯಾರು ಕೂಡ ಹೊರಗಡೆ ಹೋಗ್ಬಾರ್ದು ಅನ್ನೋ ಒಂದು ನಾಕಾಬಂದಿಯನ್ನು ಕೂಡ ಅವರಿಗೆ ಒಳಗೆ ಆ ಒಂದು ಜಲ್ಮಹಲ್ನ ಒಂದು ರೆಸಾರ್ಟ್ ಒಳಗಡೆನೆ ಮಾಡಿರುವಂತದ್ದು. ಆದ್ರೆ ಕೇವಲ ಔತಣ ಕೂಟ ಅಂತೇಳಿ ಮೇಲಿನ ಒಂದು ಮಾತಿನ ಮೂಲಕವಾಗಿ ಕುಮಾರಸ್ವಾಮಿ ಹೇಳ್ತಿದ್ರು ಕೂಡ ಒಂದು ಕಡೆ ಅವರಿಗೆ ಆತಂಕ ಮತ್ತೆ ಮೈತ್ರಿ ಸರ್ಕಾರ ಪತನ ಏನಾದ್ರು ಆದ್ರೆ ಅನ್ನೋ ಒಂದು ದೊಡ್ಡ ಒಂದು ಸಾಧ್ಯತೆಗಳು ಕೂಡ ಇರುವಂತದ್ದು. ಈ ರೀತಿಯಾದ ಸಾಕಷ್ಟು ಪ್ರಶ್ನೆಗಳು, ಸಾಕಷ್ಟು ಆತಂಕ, ಭಯ ಎಲ್ಲವೂ ಕೂಡ ಇದೆ. ಆದ್ರೆ ಸದ್ಯದ ಮಟ್ಟಿಗೆ ಅವ್ರಿಗೆ ಯಾವ ಕರೆಗಳು ಬಂದಿದೆ ಅನ್ನೋ ಒಂದು ಮಾಹಿತಿಗಳನ್ನ ಕಲೆ ಹಾಕ್ತಿದ್ದಾರೆ. ಆದ್ರೆ ಮುಂದಿನ ಕ್ಷಣಗಳಲ್ಲಿ ಈ ಒಂದು ರೆಸಾರ್ಟ್ ರಾಜಕೀಯ ಯಾವ ಹಂತಕ್ಕೆ ಹೋಗಿ ತಲುಪುತ್ತೆ ಅಂತೇಳಿ ಕಾದ್ ನೋಡ್ಬೇಕಾಗತ್ತೆ. ಲಿಖಿತ.
ಓಕೆ, ಧನ್ಯವಾದ ಸುರೇಶ್ ಮಾಹಿತಿಗಾಗಿ.